ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಮೊದಲನೇದಾಗಿ ಯಾರ್ಯಾರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಿ ಅವರಿಗೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು. ಹಾಗೆ ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ಶೇರ್ ಮಾಡಿ. ನನಗೆ ಮೊನ್ನೆ ಒಂದು ವಿಡಿಯೋ ಕಮ್ ವಿಡಿಯೋದಲ್ಲಿ ಒಂದು ಕಮೆಂಟ್ ಬಂದಿತ್ತು. ಪಾಪ ಅವರು ಟೇಲ್ರಿಂಗ್ ಅಂತ, ಆದ್ರೆ ಅವ್ರ ಊರು ಹಳ್ಳಿ ಐತ್ರಿ, ನಮ್ಮ ಊರು ಇಲ್ಲಿ ಎಲ್ಲರ ಹತ್ರನೂ ನಮ್ಮ ಮಿಷನ್ ಐತಿ, ಹಾಗಾಗಿ ನಾ ಎಲ್ರೂ ಬಟ್ಟೆ ಹೊಲಿತಾರೆ, ಎಲ್ಲರ ತಲೆನೂ ಮಿಷನ್ ಅದಾವು, ನಮ್ಗೆ ಬೇರೆ ಏನೂ ಮಾಡೋಕ್ಕಿಲ್ಲ, ಏನು ಮಾಡಲಿ ನಾನು ಅಂತೇಳಿ ಒಂದು ಮೆಸೇಜ್ ಹಾಕಿದರು. ಅದೂ ಸರಿಯೇ, ಎಲ್ಲರ ಹತ್ರನೂ ಮಿಷಿನೇ ಇದ್ದುಬಿಟ್ರೆ ಬಟ್ಟೆ ಯಾರೂ ಬರೋಕ್ಕಾಗಲ್ಲ, ತೊಗೊಂಬರಂಗಿಲ್ಲ. ಎಲ್ಲರೂ ಅವ್ರವ್ರ ಮನೆಯಲ್ಲಿ ಅವ್ರವರು ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ಕೊಂಡ್ರೆ ಆಯಿತು, ದುಡ್ಡು ಕೊಟ್ಟು ಯಾಕೆ ನಾವು ಹೊಲಿಸ್ಬೇಕು, ಅದೇ ನಾವು ಕಲಿತ್ರೆ ನಾ ಅದೇ ದುಡ್ಡು ಉಳಿಯುತ್ತಲ್ಲ ಅನ್ನೋರು ಎಲ್ಲರ ಮನಸ್ಸಿನಲ್ಲೂ ತಲೆಯಲ್ಲೂ ಇದೆ. ಈಗ ಆದ್ದರಿಂದ ಮೊಬೈಲ್ನಲ್ಲಿ ಕಟಿಂಗ್ ಎಲ್ಲ ನೋಡ್ಕೊಂಡು ನೋಡಿಕೊಂಡು ತಮ್ಮ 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 ಬ್ಲೌಸ್ಗಳನ್ನು ಡ್ರೆಸ್ಗಳನ್ನು ತಾವೇ ಸ್ವತಃ ಕಟ್ ಮಾಡಿ ಸ್ಟಿಚ್ ಮಾಡಕತ್ತಾರ. ಟೇಲ್ರಿಂಗ್ ಕ್ಲಾಸಿಗೆ ಹೋಗಿ ಕಲಿದೇ ಇದ್ರೂ ಕೂಡ ಈ ಮೊಬೈಲ್ನಲ್ಲಿ ವಿಡಿಯೋಸ್ ಎಲ್ಲ ಬರ್ತಾವಲ್ಲ ಕಟಿಂಗಿದು, ಅದನ್ನೆಲ್ಲ ನೋಡ್ಕೊಂಡು ನೋಡಿಕೊಂಡು ಕಲಿತಾ ಕಲಿತಾ ತಮ್ಮ ಬ್ಲೌಸ್ಗಳನ್ನು ಮಾತ್ರ ತಾವು ಹೊಲ್ಕೊಳಕತ್ತಾರ. ಹಾಗಾಗಿ ಎಲ್ಲರೂ ಈಗ ಭಾಳ ಟೇಲ್ರಿಂಗಲ್ಲೂ ಕೂಡ ಸಹ ಬಟ್ಟೆಗೆ ಸ್ಟಿಚಿಂಗಿಗೆ ಕೊಡೋದು ಕಡಿಮೆ ಆಗೈತಿ. ಎಲ್ಲೋ ಒಬ್ಬೊಬ್ಬರು ಕೊಡ್ತಾರೆ, ಹೊಲಿಯಕ್ಕೆ ಆಗದೆ ಇರೋರು, ನಮಗೆ ಅದ್ರೊಳಗೆ ಇಂಟ್ರೆಸ್ಟ್ ಇಲ್ಲ ಅನ್ನೋರು ಬೇ ಏನು ಮಾಡೋಕ್ಕಾಗಲ್ಲ, ಟೇಲ್ರಿಂಗ್ ಹತ್ರ ಕೊಟ್ಟು ಅವ್ರು ಹೊಲಿಸ್ಕೊಳ್ತಾರೆ. ಈಗ ಅದು ಸಮಸ್ಯೆ ಅಲ್ಲ. ಈಗ ಎಲ್ಲರ ಹತ್ರ ಟೇಲ್ರಿಂಗ್ ಐತಿ, ನನ್ಗೆ ಅದು ನಮ್ಗೆ ಯಾರೂ ಬಟ್ಟೆ ಬರಲ್ಲ, ನಾವೇನು ಮಾಡಬೇಕು ಅಂತ ಕೇಳ್ಯಾರ. ನೀವೇನು ಮಾಡಬೇಕು ಅಂತಂದ್ರೆ, ಎ ನಿಮ್ಮ ಊರಲ್ಲಿ ಹಳ್ಳಿ ಊರು, ಅದು ಎಲ್ಲರ ಹತ್ರನೂ ಮಿಷನ್ ಐತಿ, ಹೌದು. ಆದ್ರೆ ಎಲ್ಲರ ಹತ್ರನೂ ಲೈನಿಂಗು ಬೇಕೇ ಬೇಕು, ಬ್ಲೌಸ್ ಒಳಗೆ ಹಾಕಿ ಹೊಲಿಯೋದಕ್ಕೆ ಲೈನಿಂಗ್ ಬೇಕೇ ಬೇಕು. ನೀವೇನು ಮಾಡಿ ಅಂತಂದ್ರೆ ಕೆಲವೊಂದಿಷ್ಟು ಲೈನಿಂಗನ್ನು ತಂದು ಮನೆಯಲ್ಲಿ ಇಡಬೇಕು. ನಿಮ್ಮ ಯಾ ನಿಮ್ಮ ಹಳ್ಳಿ ಅಲ್ಲ, ಅದೇನು ದೊಡ್ಡ ಊರಲ್ಲ ಅನಿಸಲ್ಲ, ಅದು ದೊಡ್ಡ ಊರೇ ಆಗಿರಲಿ ಸಣ್ಣ ಊರೇ ಆಗಿರಲಿ ಅದು ಪ್ರಶ್ನೆ ಅಲ್ಲ. ನೀವು ಲೈನಿಂಗ್ನ ತಂದುಬಿಟ್ಟು ಟೇಲ್ರಿಂಗ್ ಯಾರ್ಯಾರು ಅದಾರ, ಟೇಲರ್ಗಳು, ಬಟ್ಟೆ ಹೊಲಿಯೋರು ಯಾರ್ಯಾರು ಅದಾರ ಅವರಿಗೆಲ್ಲ ಹೇಳಬೇಕು, ಲೈನಿಂಗನ್ನು ನಾನು ತಂದು ಮಾರ್ತಾ ಇದ್ದೀನಿ, ನಿಮ್ಗೆ ಯಾವುದಾದ್ರೂ ಲೈನಿಂಗ್ ಬೇಕಿದ್ದರೆ ನಮ್ಮ ಮನೆಗೆ ಬಂದು ತೊಗೊಂಡೋಗಿ, ಎಲ್ಲ ಕಲರನ್ನು ನಾನು ತರ್ಸೀನಿ ಅಂತೇಳ್ಬಿಟ್ಟು ಈ ಮಾಹಿತಿನ ಅವರಿಗೆ ಕೊಡಬೇಕು. ನೀವೇನು ಮಾಡಬೇಕು, ಹಿಂಗೆ ತಂದು ಪ್ರತಿಯೊಬ್ಬರಿಗೂ ಹೇಳ್ತಾ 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 ಕುಂತ್ರೆ ಆಗಲ್ಲ. ಲೈನಿಂಗ್ ತರಬೇಕು, ದಾರ ತರಬೇಕು, ಫಾಲ್ಸ್ಗಳು ತರಬೇಕು.
ಮತ್ತು ಡಿಸೈನ್ ಡಿಸೈನ್ ಬ್ಲೌಸ್ ಪೀಸ್ಗಳು ಬಂದಾವೆ ಈಗ, ಅಂಥವೆಲ್ಲ ತರಬೇಕು. ತಂದುಬಿಟ್ಟು ಅವನ್ನೆಲ್ಲ ಫೋಟೋಗಳನ್ನು ತಕ್ಕೊಂಡು ವಾಟ್ಸಪ್ಪಲ್ಲಿ ಸ್ಟೇಟಸ್ಗೆ ಇಟ್ಕೋಬೇಕು, ಸ್ಟೇಟಸ್ಗೆ ಹಾಕೋಬೇಕು ಅವೆಲ್ಲದನ್ನು ಫೋಟೋ ತೆಗೆದು. ಅಂದರೆ ನಿಮ್ಮ ರಿಲೇಷನಲ್ಲಿರೋ ಎಲ್ಲರೂ ಕೂಡ ನಿಮ್ಮ ಸ್ಟೇಟಸ್ನ ನೋಡೇ ನೋಡ್ತಾರೆ. ಅವರಿಗೆ ಈ ಥರದ್ದು ತಂದಾರ, ಇವ್ರು ಮಾರಕತ್ತಾರ ಮನೆಯಲ್ಲಿ ಅನ್ನೋದು ಗೊತ್ತಾಗುತ್ತೆ. ಅವ್ರು ಸುಮ್ಮನೆ ಇರಲ್ಲ, ಇನ್ನೊಬ್ರಿಗೆ ಹೋಗಿ ಹೇಳ್ತಾರೆ, ಈ ಈಕಿ ತಂದು ಮಾರಕತ್ತಾಳ, ಈಕಿನ ಮನೆಗೆ ಹೋದರೆ ಎಲ್ಲ ಸಿಗ್ತಾವು, ಲೈನಿಂಗ್ ಸಿಗ್ತಾವು, ಡಿಸೈನ್ ಡಿಸೈನ್ ಬ್ಲೌಸ್ ಪೀಸ್ ಸಿಗ್ತಾವು ಅನ್ನೋದು ಗೊತ್ತಾಗುತ್ತೆ. ಹಂಗೆ ಗೊತ್ತಾದ ಮೇಲೆ ನೀವು ಇದನ್ನೇ ಒಂದು ಸಣ್ಣದಾಗಿ ಶುರುನಲ್ಲಿ ಸ್ವಲ್ಪ ಸ್ವಲ್ಪ ತಂದು ಹಾಕಿ, ಅದು ಇಂಪ್ರೂವ್ಮೆಂಟ್ ಆದರೆ ಮತ್ತೆ ಮತ್ತೆ ತಂದಾಕಿ ಇದನ್ನು ನೀವು ಮನೇಲಿ ಕೂತು ಒಂದು ಬಿಸಿನೆಸ್ ಆಗಿ ಮಾಡಬಹುದು. ನೀವು ಹೋಗ್ತಾ ಹೋಗ್ತಾ ಇಷ್ಟು ಮೊದಲೇ ಮೊದಲು ನೀವು ಲೈನಿಂಗು ದಾರ ಮತ್ತು ಫಸ್ಟ್ ಲೈನಿಂಗ್ ಒಂದೇ ತೊಗೊಂಡು ಬನ್ನಿ. ಒಂದಿಷ್ಟು ಕಲರು, ಒಂದು ಹತ್ತು ಹನ್ನೆರಡು ಕಲರು ಲೈನಿಂಗ್ ತೊಗೊಂಬನ್ನಿ. ಎಲ್ಲಿ ಕಡಿಮೆ ಬೆಲೆ ಬೆಲೆ ಕೊಡ್ತಾರ ಅಲ್ಲಿ ತೊಗೊಂಡು ಬನ್ನಿ. ತೊಗೊಂಬಂದು ನೀವೊಂದು ಒಂದು ಮೂರು ನಾಲ್ಕು ರೂಪಾಯಿ ಹೆಚ್ಚಿಗೆ ಹೇಳಿ ಮಾಡಿರಿ. ಆಮೇಲೆ ನಂತರ ನಂತರ ನೀವು ಮತ್ತೆ ಇನ್ನೂ ಅಷ್ಟು ಎಲ್ಲಿ ಹೋಲ್ಸೇಲ್ ಕೊಡ್ತಾರೆ ಅಲ್ಲಿ ಹೋಗಿ ತರುವಂತೆ. ಶುರೂರಲ್ಲಿ ಶುರುನಲ್ಲಿ ಮೊದಲು ಅಷ್ಟು ಕಷ್ಟಪಟ್ಕೊಂಡು ಊರಿಗೆ ಹೋಗಿ ಎಲ್ಲೋ ಹೋಲ್ಸೇಲ್ ಅಂಗಡಿ ಹುಡುಕ್ಯಾಡಿ ತಂದು ಮಾರೋದು ತುಂಬ ಕಷ್ಟ ಆಗುತ್ತೆ. ನಿಮ್ಗೆ ಗೊತ್ತಿರೋರ ಅಂಗಡೀಲೆ ಹೋಗಿ ಒಂದು ಹಿಂಗೆ ನಾ ಮಾರಕ್ಕೆ ತೊಗೊಳಕತ್ತೀನಿ, ಒಂದು ಸ್ವಲ್ಪ ನೋಡಿಕೊಡ್ರಿ ಅಂತೇಳ್ರಿ. ಬರೋದು ಮೂರೇ ರೂಪಾಯಿ ಬರಲಿ, ನಾಲ್ಕೇ ರೂಪಾಯಿ ಬರಲಿ, ಮೊದ್ಲು ಅದು ವ್ಯಾಪಾರ ಆಗೋದು ಮುಖ್ಯ ಆಗಿರ್ತದೆ ನಮ್ಗೆ. ನಮ್ಗೆ ವ್ಯಾಪಾರ ಮು ಹೋಯ್ತಪ್ಪ, ವ್ಯಾಪಾರ ಆಯಿತು, ನಮ್ಗೆ ಕಂಟಿನ್ಯೂ ಆಗಕತ್ತೈತಿ ಅಂದಮೇಲೆ ನಾವು ಹೋಲ್ಸೇಲ್ ಅಂಗಡಿಗಳಿಗೆ ಎಷ್ಟೇ ದೂರ ಇದ್ರೂ ಪರವಾಗಿಲ್ಲ, ಹೋಗ್ಬಿಟ್ಟು ತಂದುಬಿಟ್ಟು ಮಾಲನ್ನು ತರ್ಬೋದು, ತಂದುಬಿಟ್ಟು ಮಾರ್ಬೋದು. ಫಸ್ಟ್ ಲೈನಿಂಗ್ ಅಷ್ಟೇ ತೊಗೊಂಡು ಬನ್ನಿ. ಆಮೇಲೆ ಏನೈತೆ ಡಿಸೈನ್ ಡಿಸೈನ್ ಬ್ಲೌಸ್ ಪೀಸು ಮತ್ತು ಹೊಲಿಯೋದಕ್ಕೆ ದಾರ ಬೇಕೇ ಬೇಕು. ಎಷ್ಟು ಜನರ ಹತ್ರ ಎಷ್ಟು ದಾರ ಇದ್ರೂ ಒಂದಲ್ಲ ಒಂದು ದಾರ ಕಡಿಮೆ ಬಿದ್ದೇ ಬೀಳುತ್ತೆ. ನಾನು ಕೂಡ ಮನೆಯಲ್ಲಿ ದಾರ ಮಾರ್ತೀನಿ, ಫಾಲ್ಸ್ ಮಾರ್ತೀನಿ, ಲೈನಿಂಗ್ ಕೂಡ ಮಾರ್ತೀನಿ. ಆದರೂ ಕೂಡ ಇನ್ನೊಬ್ರು ಟೇಲರ್ ಅದಾರ, ಅವರು ಅವರು ಕೂಡ ಬಾಕ್ಸ್ ಬಾಕ್ಸ್ ದಾರನ ತಂದಿಟ್ಟಿರ್ತಾರೆ. ಅವ್ರಿಗೆ ಏನಾದರೂ ಕಲರ್ ಬೇಕಾದ್ರೆ ನನ್ನ ಹತ್ರ ಬರ್ತಾರೆ, ನನಗೇನಾದರೂ ಕಲರ್ ಬೇಕಾದ್ರೆ ನಾನು ಅವ್ರ ಹತ್ರ ಹೋಗ್ತೀನಿ. ಹಿಂಗೆ ಹಿಂಗೆ ಸಾಲಿ ಒಂದಲ್ಲ ಒಂದು ದಾರ ಸಾಲಿನ ಬಿದ್ದೇ ಬಿದ್ದಿರ್ತೈತಿ. ಅದಕ್ಕೆ ನೀವು ದಾರನೂ ತಂದಿಟ್ಕೊಳ್ರಿ. ಅವ್ರು ತಂದಿದ್ರು ಸಹ ಒಂದಲ್ಲ ಒಂದಿನ ನಿಮ್ಮ ಹತ್ರ ದಾರ ತೊಗೊಳಕ್ಕೆ ಬಂದ ಬರ್ತಾರೆ. ದಾರ, ಲೈನಿಂಗು ಮತ್ತು ಫಾಲ್ಸ್, ಸರಿಗಳಿಗೆ ಸೀರೆಗಳಿಗೆ ಹಚ್ಚುವಂಥ ಫಾಲ್ಸ್ಗಳನ್ನು ಅದನ್ನು ಕೂಡ ನೀವು ಒಂದಿಷ್ಟು ಒಂದು ಡಜನ್ ತಂದಿಟ್ಕೋಬೋದು ಫಸ್ಟು. ಆಮೇಲೆ ಅದು ಸೇಲ್ ಆಯ್ತಪ್ಪ ಅಂದ್ರೆ ಮತ್ತಷ್ಟು ತಗೊಂಬರ್ಬೋದು. ನಂತರ ನೀವು ಬೇಕಿದ್ರೆ ನಿಮ್ಗೆ ಏನಾದರೂ ತಲೇಲಿ ಹೊಳಿತಪ್ಪ ಅಂದ್ರೆ ಹೊಸದು ಹೊಸದು ಐಟಮ್ಗಳನ್ನು ತಂದಿಟ್ಕೋಬೋದು. ಈಗ ನೋಡಿ, ವರಮಹಾಲಕ್ಷ್ಮಿ ಪೂಜೆ ಬರ್ತಾ ಇದೆ, ಮ ಶ್ರಾವಣ ಬರ್ತಾ ಇದೆ, ಎಲ್ರಿಗೂ ಬ್ಲೌಸ್ ಪೀಸ್ ಬೇಕೇ ಬೇಕು. ಒಂದಿಷ್ಟು ಬ್ಲೌಸ್ ಪೀಸನ್ನು ನೀವು ತಂದು ಮನೆಯಲ್ಲಿ ಇಟ್ಕೊಳ್ಳಿ ಸದ್ಯವಾದರೆ.
ಶ್ರಾವಣ ಅನ್ನೋದ್ರೊಳಗೆ ತಂದಿಟ್ಕೊಳ್ಳಿ, ಸೇಲ್ ಆಗೇ ಆಗುತ್ತೆ. ಯಾಕಂದ್ರೆ ವರಮಹಾಲಕ್ಷ್ಮಿ ಪೂಜೆಗೆ ಎಲ್ಲರಿಗೂ ಬ್ಲೌಸ್ ಪೀಸ್ ಬೇಕೇ ಬೇಕು, ತೊಗೊಳಕ್ಕೆ ಬಂದೇ ಬರ್ತಾರೆ. ನೀವು ಒಂದು ಒಂದು ಕಟ್ಟು ತರಿಸಿ ನೋಡಿ, ಸೇಲ್ ಆಯ್ತಂದ್ರೆ ಮತ್ತೆ ಇದ್ರೊಳಗೆ ಮುಂದುವರಿಸಿ. ಹಾಗೆ ನಾನು ಅವ್ರ ಹೆಸರು ನಾನು ಹೇಳೋಂಗಿಲ್ಲ, ಯಾರೇ ಕಮೆಂಟ್ ಆಗಲಿ ಅವರಿಗೆ ಸಜೆಷನ್ ಕೊಡ್ತೀನಿ, ಬಟ್ ಅವ್ರ ಹೆಸರು ಮಾತ್ರ ನಾನು ಹೇಳೋಂಗಿಲ್ಲ. ನಾನೇ ಅಂತ ಹೇಳ್ಬೋದು ಅಂತೇಳಿ ಮತ್ತೆ ಕೇಳೋಕೆ ಹೋಗಬೇಡ್ರಿ, ನಾ ಹೆಸರು ಹೇಳಂಗಿಲ್ಲ ಅವ್ರದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಾ ಏನು ನಮ್ಮೂರು ಹಳ್ಳಿ ಅಂತಂದು ಕೇಳಿದ್ರಲ್ಲ, ನಾನು ಈ ಸಜೆಷನ್ ಹೇಳಿದ್ದೀನಿ, ಇದು ನಿಮ್ಗೆ ಇಷ್ಟ ಆಯ್ತಂದ್ರೆ ಮುಂದುವರಿಸಿ. ಇದೇ ರೀತಿಯಾಗಿ ನಾನು ನಿಮ್ಗೆ ಏನು ಬೇಕೋ ಅದನ್ನು ಸಜೆಷನ್ ಕೊಡ್ತಾ ಹೋಗ್ತೀನಿ. ಅದಕ್ಕೋಸ್ಕರ ನನ್ನ ವಿಡಿಯೋನ ಫಾಲೋ ಮಾಡ್ತಾಯಿರಿ ಅಂತ ಕೇಳ್ಕೊಳ್ಳೋದಷ್ಟೇ ನಾನು ಹೇಳೋದು. ಮತ್ತು ನಾನು ಇದೇ ರೀತಿ ವಿಡಿಯೋಗೋಸ್ಕರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಕೂಡ ನಮಸ್ಕಾರಗಳು. ಬಾಯ್ ಬಾಯ್.